ಹಾಯ್ ಫ್ರೆಂಡ್ಸ್, ಮೇ 10ರಂದು ಬಸವ ಜಯಂತಿ ಅಂದರೆ ಅವತ್ತು ದಿನ ಅಕ್ಷಯ ತೃತೀಯ ಕೂಡ. ಈ ಒಂದು ಅಕ್ಷಯ ತೃತೀಯ ದಿನ ಈ ಒಂದು ವಸ್ತುವನ್ನು ಮನೆಗೆ ತಪ್ಪದೇ ತರುವುದರಿಂದ ತಾಯಿ ಮಹಾಲಕ್ಷ್ಮಿಯ ಪೂರ್ಣ ಆಶೀರ್ವಾದ ನಮಗೆ ಸಿಗುತ್ತದೆ. ಹಾಗಾದರೆ ಏನು ಮಾಡಬೇಕಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀವಿ, ಬನ್ನಿ ಫ್ರೆಂಡ್ಸ್. ಹೌದು, ಮೇ 10ರಂದು ಬಸವ ಜಯಂತಿಯ ವಿಶೇಷತೆ ಏನೆಂದರೆ ಚಿನ್ನ ಖರೀದಿ ಮಾಡುವಂಥದ್ದು ವಾಡಿಕೆ. ಹೌದು, ಎಲ್ಲರೂ ಕೂಡ ಬಸವ ಜಯಂತಿ ದಿನ ಅಂದರೆ ಅಕ್ಷಯ ತೃತೀಯ ದಿನ ಸಾಮಾನ್ಯವಾಗಿ ಚಿನ್ನವನ್ನು ಖರೀದಿ ಮಾಡೇ ಮಾಡ್ತಾರೆ. ಹಾಗೆ ಚಿನ್ನವನ್ನು ಖರೀದಿ ಮಾಡಬೇಕಾದರೆ ಮನೆಗೆ ಏನನ್ನು ತರಬೇಕಂದರೆ ಅಕ್ಷಯ ತೃತೀಯ ಅಂದರೆ ಕೊನೆ ಆಗದೇ ಇರುವಂಥದ್ದು. ಹೌದು, ಈ ದಿನವಂದು ನೀವು ಮನೆಗೆ ಏನೇ ತಂದರೂ ಕೂಡ ಅದು ಶುಭವಾಗುತ್ತದೆ. ಅವತ್ತಿನ ದಿನ ನೀವು ಏನೇ ಶುರು ಅಂದರೆ ಬಿಸ್ನೆಸ್ ಏನಾದರೂ ಶುರು ಮಾಡಿದರೂ ಕೂಡ ಅದು ಕೂಡ ನಿಮಗೆ ಶುಭ ಆಗುತ್ತದೆ. ಮತ್ತು ನೀವು ಯಾವುದೇ ಕಾರಣಕ್ಕೂ ಮನೆಗೆ ಚಿನ್ನ ತರುವಾಗ ಅದನ್ನು ಸಾಲವಾಗಿ ಖರೀದಿ ತರಬೇಡಿ. ಅಂದರೆ ನೀವು ಚಿನ್ನವನ್ನು ಖರೀದಿ ಮಾಡುವಾಗ ಸಾಲ ಮಾಡಿ ಯಾವುದೇ ಕಾರಣಕ್ಕೂ ಚಿನ್ನವನ್ನು ತೆಗೆದುಕೊಂಡು ಬರಬೇಡಿ. ಏಕೆಂದರೆ ಅಕ್ಷಯ ತೃತೀಯ ಆಗಿರೋದ್ರಿಂದ ಸಾಲ ಕೂಡ ಜಾಸ್ತಿ ಆಗುತ್ತದೆ. ಹಾಗೂ ಚಿನ್ನದ ಜೊತೆಗೆ 5 ಬಟ್ಟಲು ಅಡಿಕೆ ತಗೊಬಂದರೆ ನಿಮಗೆ ವಿಶೇಷ ಅಭಿವೃದ್ಧಿ ಆಗುತ್ತದೆ. ಹೌದು, ಚಿನ್ನವನ್ನು ಖರೀದಿ ಮಾಡೋದಕ್ಕೆ ಸಮಯ ಯಾವುದೆಂದರೆ ಮಧ್ಯಾಹ್ನ 12:30 ಒಳಗೆ ನೀವು ಚಿನ್ನವನ್ನು ಖರೀದಿ ಮಾಡಬೇಕು. ಆಮೇಲೆ ಒಳ್ಳೆಯ ಸಮಯ ಇಲ್ಲ ಅಂತ ಹೇಳಿ ಯೋಚನೆ ಮಾಡಬೇಡಿ. ಆಮೇಲೆ 5 ಗಂಟೆಯಿಂದ ರಾತ್ರಿ 8 ಗಂಟೆಯ ಒಳಗೆ ಚಿನ್ನವನ್ನು ಖರೀದಿ ಮಾಡಿದರೆ ಆವತ್ತಿನ ನಿಮಗೆ ತುಂಬಾ ಒಳ್ಳೆಯದಾಗುತ್ತದೆ. ಮತ್ತು ಅಕ್ಷಯ ತೃತೀಯ ದಿನ ಅವತ್ತಿನ ದಿನ ನೀವು ದಾನ ಧರ್ಮಗಳನ್ನು ಮಾಡಿದರೆ ಇನ್ನೂ ಕೂಡ ಒಳ್ಳೆಯದಾಗುತ್ತದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.